ರಾಷ್ಟ್ರಪತಿ ಭವನದವರೆಗೆ ಯಾವುದೇ ಮಾಹಿತಿಗಳನ್ನು ಒಬ್ಬ ಸಾಮಾನ್ಯ ವ್ಯಕ್ತಿ, ಸಾರ್ವಜನಿಕ ವ್ಯಕ್ತಿ ಆ ಕಚೇರಿಯಲ್ಲಿ ಮಾಹಿತಿ ಸಂಬಂಧಪಟ್ಟದ್ದಿರ್ಬೋದು, ಯಾವುದೇ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಏನು ಪಟ್ಟದ್ದು, ಆರೋಗ್ಯಕ್ಕೆ ಸಂಬಂಧಪಟ್ಟದ್ದು, ಸರ್ವಶಿಕ್ಷಣ ಅಭಿಯಾನ ಅಥವಾ ಗ್ರಾಮ ಪಂಚಾಯತ್ಗಳಲ್ಲಿ SC ST ಇದು ನಿಧಿ ಅಂತ ಹೇಳ್ತಾರೆ, ಅನೇಕ ಉದಾಹರಣೆ. ಮತ್ತು ನೀವೇ ಊಹಿಸಿ, ನಾನು ಹೇಳುವಾಗ ನಮ್ಮಲ್ಲಿ ಸ್ವಲ್ಪ ಮುಂದೆ ಒಂದು ಅಜ್ಜಲಕಣಿಯಲ್ಲಿ ಒಂದು ಪುರಭವನದಲ್ಲಿ 65 ಲಕ್ಷ ರೂಪಾಯಿಯಲ್ಲಿ ಪುರಭವನ ಕಟ್ಟಲಿಕ್ಕಾಗಿದೆ. ಇವತ್ತು ಆ ಪುರಭವನವನ್ನು ನವೀಕರಣ ಮಾಡಲಿಕ್ಕೆ 4 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಒಂದು ಜಿಲ್ಲೆ ಖರ್ಚು ಮಾಡ್ತಾರೆ, ಯಾರು ಖರ್ಚು ಮಾಡ್ತಾರೆ, ಯಾವ್ದ್ಯಾವುದಕ್ಕೆ ಎಷ್ಟೆಷ್ಟು ಖರ್ಚು ಮಾಡಿದ್ದಾರೆ, ಅದರ ಬಗ್ಗೆ ಒಂದು ಸಮಗ್ರ ಮಾಹಿತಿಯನ್ನು ಸಾರ್ವಜನಿಕರು ಪಡ್ಕೊಂಡು ಸಂಬಂಧಪಟ್ಟ ಇಲಾಖೆಗಳ ಗಮನಕ್ಕೆ ತಂದು ಭ್ರಷ್ಟಾಚಾರದ ವಿರುದ್ಧದ ಒಂದು ಹೋರಾಟ ನಡಿಬೇಕು ಕೇಂದ್ರ ಸರ್ಕಾರ. ಅದೇ ರೀತಿ ನಮ್ಮ ರಾಜ್ಯ ಸರ್ಕಾರದಲ್ಲಿ ಕೂಡ ಕೃಷ್ಣಯ್ಯ ಶೆಟ್ಟಿ ಅಂತ ಹೇಳಿರ್ಬೋದು, ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಅಂತ ಇರ್ಬೋದು, ಯಡಿಯೂರಪ್ಪರು ಇರ್ಬೋದು, ಇವರೆಲ್ಲ ಜೈಲಿಗೆ ಹೋಗಲಿಕ್ಕೆ ಕಾರಣ.
ವೇದಿಕೆ ಒಂದು ವಂಡಾರು ವಾಸುದೇವ ಅಡಿಗರ ಏನು ಕೊಲೆ ಪ್ರಕರಣ ಇದೆ, ಈ ಕೊಲೆ ಪ್ರಕರಣವನ್ನು ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸುವ ಉದ್ದೇಶದಿಂದ ಇದನ್ನು ಸಿಬಿಐ ತನಿಖೆಗೆ ಒಪ್ಪಿಸಬೇಕೆಂದು ಕರ್ನಾಟಕ ಜನಪರ ವೇದಿಕೆ ಒಂದು ಮನವಿಯನ್ನು ನೀಡ್ತಾ ಇದೆ. ಅದು ಅಲ್ಲದೆ ಎಲ್ಲ RTI ಕಾರ್ಯಕರ್ತರ ಕೊಲೆ ಕೇಸನ್ನು ಕೂಡ ಸಿಬಿಐ ತನಿಖೆಗೆ ಹಸ್ತಾಂತರಿಸಬೇಕು. ಮಾತ್ರವಲ್ಲದೆ RTI ಕಾರ್ಯಕರ್ತರ ಜೀವಕ್ಕೆ ಭದ್ರತೆ ಒದಗಿಸುವ ನಿಟ್ಟಿನಲ್ಲಿ ಸೂಕ್ತ ಕಾನೂನನ್ನು ರೂಪಿಸಬೇಕಂತ ಕೂಡ ನಾವು ಇಲ್ಲಿ ಮನವಿಯನ್ನು ಕೊಡ್ತಾ ಇದ್ದೇವೆ. ಅದೇ ರೀತಿ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ RTI ಕಾಯ್ದೆಯನ್ನು ಬಲಹೀನಗೊಳಿಸುವಂಥ ತಿದ್ದುಪಡಿಗಳನ್ನು ಮಾಡಬಾರದು, ಅದನ್ನು ಸಶಕ್ತಗೊಳಿಸಬೇಕು ಅಂತ ಕೂಡ ಈ ಜನಪರ ವೇದಿಕೆಯ ಒಂದು ಬೇಡಿಕೆಯಾಗಿದೆ. ಈ ಎಲ್ಲವನ್ನು ನಾವು ಮುಂದಿಟ್ಟುಕೊಂಡು ಈಗ ಮಾನ್ಯ ತಹಶೀಲ್ದಾರ್ ಮುಖ್ಯಮಂತ್ರಿಗಳಿಗೆ ತಹಶೀಲ್ದಾರ್ ಮೂಲಕ ಮತ್ತು ಪ್ರಧಾನಮಂತ್ರಿಗಳಿಗೂ ಕೂಡ ಈ ಒಂದು ಮನವಿಯನ್ನು ನೀಡ್ತಿದ್ದೇವೆ.